ಬನ್ನಿ, ಇವರಿಗೆ ಫೋನ್ ಮಾಡೋಣ ಈಗ.
ಈ ಜಾಗನ, ಈ ಜಾಗ ಟ್ರೀಟ್ಮೆಂಟ್ ಕೊಡಲ್ಲ ನಾವು, ಹಾರ್ಟ್ ಸ್ಪೆಷಲಿಸ್ಟ್ ಅಷ್ಟೇ ನಾವು, ಹಾರ್ಟ್ ಸ್ಪೆಷಲಿಸ್ಟ್.
ಏ, ಒಂದು ಪರೋಟನೇನೆ?
ಅಣ್ಣ, ಒಂದು ಪರೋಟ ಅಣ್ಣ. ಮತ್ತೆ ಮತ್ತೆ ಹೇಳು.
ಬಿರಿಯಾನಿನಾ?
ಬಿರಿಯಾನಿ ಇಲ್ಲ.
ಹಾಂ.
ವೆಜ್ ಬಿರಿಯಾನಿ ಇಲ್ವಾ?
Hello sir, we are from room number 210. One plate curd rice and one veg biryani. Okay, thank you. Phone ಎತ್ಬಿಟ್ರ guys, phone ಎತ್ಬಿಟ್ರ finally.
veg biryani Sweet ಆಗಿರುತ್ತೆ.
ಇಲ್ಲ ಕಣೆ, ಯಾಕೆ ಸ್ವೀಟ್ ಆಗಿರುತ್ತೆ? ಫ್ರೆಂಡ್ಸ್, ಇವ್ರಿಗೆ ವೆಜ್ ಬಿರಿಯಾನಿ ಸ್ವೀಟ್ ಆಗಿರುತ್ತಂತೆ.
ಬೆಳಗ್ಗೆ ಪಲ್ಯ ಸ್ವೀಟ್ ಸ್ವೀಟ್ ಆಗಿರ್ಲಿಲ್ವಾ?
ಅವನು ಯಾರೋ ಸರಿಯಾಗಿರಲಿಲ್ಲ ಬೆಳಿಗ್ಗೆ ಕುಕ್ ಮಾಡ್ದ.
ಉಪ್ಪಿನಕಾಯಿ ಅವನು ಸ್ವೀಟ್ ಸ್ವೀಟ್.
ಉಪ್ಪಿನಕಾಯಲ್ಲಿ ಉಪ್ಪಿನಕಾಯಿ ಇತ್ತು, ಆದರೆ ಬರೀ ಎಣ್ಣೆನೇ ಇತ್ತು.
ಉಪ್ಪಿಟ್ಟಲ್ಲಿ ಅಲ್ಲ, ಉಪ್ಮಾ ಅಲ್ಲಿ ಬರೀ ಉಪ್ಪು, ಉಪ್ಪಿನಕಾಯಲ್ಲಿ ಬರೀ
ಎಣ್ಣೆ.
ಎಣ್ಣೆ.
ಅದು ಆಯಿಲು ಆಯಿಲು ಆಯಿಲ್ ಅಷ್ಟೇ. ಈಗ
ಆಯಿಲ್ ಅಡ್ಬಿಟ್ಟೆ sunflower sun pure.
no promotion guys in my YouTube channel.
No.
ನಾನು ಊಟ ಮಾಡಿ ಆದಮೇಲೆ ವ್ಲಾಗ್ ಮಾಡ್ತೀನಿ ಅಂದರೆ, ಬಟ್ ಮಾಡಲಿಲ್ಲ ಏನು. ಬಟ್ ಊಟ ಮಾಡಿ ಮಲ್ಕೊಂಬಿಟ್ಟಿದ್ದೆ ಸ್ವಲ್ಪ ಹೊತ್ತು, ಸುಮ್ಮನೆ ರೆಸ್ಟ್ ಮಾಡೋಣ ಅಂತ. ಇವಾಗ 11:30 ಆಗಿದೆ. 11:30 ಅಂತ ಅನಿಸ್ತಿಲ್ಲ, 7:30 8 ಗಂಟೆ ಅನ್ನಿಸ್ತಾ ಇದೆ. Because ಇವರಿಗೆಲ್ಲ ಇಲ್ಲಿ ದೀಪಾವಳಿ ಜೋರಾಗಿರೋ ರೀಸನಿಂದ ಫುಲ್ ಸೆಲೆಬ್ರೇಷನ್ಸ್ ನಡೀತಾ ಇದೆ ಇಲ್ಲಿ ರೋಡಲ್ಲೆಲ್ಲ, ಎಲ್ಲ ಕಡೆ ನೋಡಿ. ಎಲ್ಲಾರು ನೋಡೋಕೆ ಹೋಗ್ತವ್ರೆ ದೀಪಾವಳಿನ ಇಷ್ಟೊತ್ತಲ್ಲಿ. ಇವ್ರಿಗೆಲ್ಲ ಬೆಳಿಗ್ಗೆ 10 ಗಂಟೆ ಮೇಲೆ ಬೆಳಿಗ್ಗೆ ಎದ್ದೊಳ್ತಾರೆ, 12ಗೆ ಎದ್ದೊಳ್ತಾರೆ. ಆದರೆ ಯಾರು ಆಚೆನೇ ಬರಲ್ಲ, ಎಲ್ಲ ಬರೋದೆ 5 o'clock ಮೇಲೆ ನೈಟು. ಎಲ್ಲ ಗೋವಾದಲ್ಲಿ ಎಂಜಾಯ್ ಮಾಡೋದಕ್ಕೆ. ಬಿಸಿಲು ಅಂತ ಯಾರೂ ಬರಲ್ಲ. ಈಗ ಸ್ವಲ್ಪ ಸೂಪರ್ ಮಾರ್ಕೆಟಿಗೆ ಹೋಗ್ಬೇಕಿತ್ತು, ಇಲ್ಲೊಂದಿದೆ, ಹೋಗ್ಬಿಟ್ಟು ಮಲ್ಕೊಂಬಿಡೋದು ಅಷ್ಟೇ ಗೈಸ್ ಇವತ್ತು. ಆ್ಯಕ್ಚುಲಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಇದನ್ನು. ಇಲ್ಲಿ ಇಷ್ಟೊತ್ತು ಫೋಟೋ ಸೆಷನ್ ಮಾಡಿಕೊಂಡು ಇಲ್ಲಿ ಚೆನ್ನಾಗಿತ್ತು ಅಂತ ಹಿಂಗೆ ಫೋಟೋ ತಕ್ಕೊಳ್ಳೋಕ್ಕೆ, ಲೈಕ್ ಸ್ಟ್ರೀಟ್ ಹತ್ರ ಅಂತ we are having photo session. ಇಲ್ಲಿ ನೈಸ್ ವ್ಯೂ ಇದೆ ಅಂತ. ನೆಕ್ಸ್ಟ್ ನೋಡೋಣ ಏನಾಗುತ್ತೆ ಅಂತ. ಹಾಯ್, ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Ruchitha Sudhi. Welcome to channel. So ಇದು ಇದೇ ವ್ಲಾಗಲ್ಲಿ, ನೆನ್ನೆ ವ್ಲಾಗಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದಟ್ ಇವತ್ತು ನಾವು ಚೆಕ್ಔಟ್ ಆಗಿದ್ದೀವಿ ಮಾರ್ನಿಂಗ್ ಎಷ್ಟೊತ್ತಿಗೆ? 9 o'clock ಅಲ್ಲ?
9.
ಶಾರ್ಪ್ 9 ನಾವು ಖಾಲಿ ಮಾಡಿಬಿಟ್ವಿ ರೂಮ್ನ, ಚೆಕ್ಔಟ್ ಆದ್ವಿ. ಅಣ್ಣ ಮತ್ತು ಆಂಟಿ ಸ್ವಲ್ಪ ಎಲ್ಲೋ ಆಚೆ ಹೋಗಿದ್ರೇನೋ ತೊಗೋಬೇಕಿತ್ತು ಅಂತ ಹೋಗಿ ಬಂದ್ರಷ್ಟೊತ್ತಿಗೆ ನಾವು ಸ್ಟ್ರೀಟ್ ಏನು ಮಾಡ್ಕೊಂಡ್ವಿ, ಸ್ಟ್ರೀಟ್ ಫೋಟೋಗ್ರಫಿ ಮಾಡ್ಕೊಂಡಿದ್ದೀವಿ. ಅಲ್ಲಿ ಕೆಸಿನೋ ಇದೆ ಎದುರುಗಡೆನೆ, ಬಿಗ್ ಡ್ಯಾಡಿ ಮತ್ತು ಕೆಸಿನೋ ಪ್ರೈಡ್ ಎರಡೂ ಇದೆ ಅಲ್ವಾ?
Small daddy,
big daddy, casino pride ಎರಡೂ ಇದೆ.
big daddy, small daddy.
ಅದು ದೊಡ್ಡಣ್ಣ ಅವ್ರದ್ದು ಆ್ಯಕ್ಚುಲಿ ಬಿಗ್ ಡ್ಯಾಡಿ ಇರೋದು, ಅವ್ರ ಅಳಿಯಂದು.
Prasadi.
ತುಂಬ ಚೆನ್ನಾಗಿದೆ ಒಂಥರ ಇದು ಸ್ಟ್ರೀಟ್ ಶಾಪಿಂಗ್. Because ಯಾಕೆ ಗೊತ್ತಾ ಗೈಸ್, ಇಲ್ಲಿ ನೆರಳಿತ್ತು ಸಿಕ್ಕಾಪಟ್ಟೆ. ಇಲ್ಲಿ ನೋಡಿದ್ರೆ ಇಷ್ಟೊತ್ತು ಸುಳ ಬಿಸಿಲು, ಹೋಗೋಕ್ಕಾಗಲ್ಲ ಇಲ್ಲಿ.
ನೀವು ಯಾರಾದ್ರೂ ಬಂದ್ರೆ ಇಲ್ಲಿ ಸ್ಟ್ರೀಟ್ ಫೋಟೋಗ್ರಫಿ ಮಾಡಿ, ತುಂಬಾ ಚೆನ್ನಾಗಿದೆ.
ಹಾ, ಕೆಸಿನೋ ಎದುರುಗಡೆ ರೋಡು.
ಆದ್ರೆ ಹುಷಾರಾಗಿ ನೋಡ್ಕೊಂಡ್ ಮಾಡಿ.
ಹಾ,
ಏನದು ಫೈನ್ ಗೀನ್ ಹಾಕಿದ್ರೆ ಗೊತ್ತಿಲ್ಲ.
ತುಂಬ ಕಷ್ಟ ಆಗುತ್ತೆ.
ನಾವು ಎದ್ರುಕೊಂಡ್ ಎದ್ರುಕೊಂಡ್ ಮಾಡಿದೀವಿ. ಅದೇನೋ ಡಿಪಾರ್ಟ್ಮೆಂಟ್ ಅಂತೆ.
ಆ್ಯಕ್ಚುಲಿ ಅದು ಗೌರ್ಮೆಂಟ್ ಡಿಪಾರ್ಟ್ಮೆಂಟು ನಾವು,
ನೋಡಿದಿದ್ರೆ ಯಾರಾದ್ರೂ ಸೂಪರ್ ಆಗಿ ಫೈನ್ ಹಾಕಿರೋರು.
ಬಟ್ ನಾವೇನಂತ ಕೆಲಸ ಮಾಡಿಲ್ಲ.
ಸದ್ಯ ನಾವು ತಪ್ಪಿಸ್ಕೊಂಡ್ ಹೆಂಗೋ ಬಂದ್ವಿ.
ಚೆನ್ನಾಗೇ ಫೋಟೋ ತಗೊಂಡ್ವಿ ನೋಡಿ. ಈ ಥರ ಬ್ಯಾಕ್ಗ್ರೌಂಡ್ ಇದ್ದಾಗ it will be good. ನೋಡಿ, ಇದು ಅಷ್ಟೇ, ಇದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ರೆಡ್ ಕಲರಲ್ಲಿ. ನೋಡಿ, ನನ್ನನ್ನು ಫೋಕಸ್ ಮಾಡ್ತಿಲ್ಲ because ನಿಮಗೆ ಅದೆಲ್ಲರನ್ನ ತೋರ್ಸೋಣ ಅಂತ. ಈಗ ನಮ್ಮನ್ನ ಫೋಕಸ್ ಮಾಡೋಣ ಅಷ್ಟೇ guys. Done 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 photography. ಆದರೂ ಗೋವಾದಲ್ಲಿ ಒನ್ ಆಫ್ the breakfast ಹುಡುಕ್ತಾ ಇದ್ದೀರಾ ಪ್ಲೇಸ್ ಅಂದರೆ ಇದು ಕೆಫೆ ಬೆಂಗಳೂರು ಅಂತ, ಅಥೆಂಟಿಕ್ ಸೌತ್ ಇಂಡಿಯನ್ ಸ್ಟೋರೀಸ್ ಅಂತ ಇದೆ. ಬಟ್ ಪಕ್ಕ ನಮ್ಮ ಬೆಂಗಳೂರು ತುಮಕೂರು ಸ್ಟೈಲ್ ಡಿಟ್ಟೋನೇ ಇದೆ, ಏನು ಅಂದರೆ ಏನೂ ಚೇಂಜ್ ಇಲ್ಲ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಬಟ್ ಸ್ಮಾಲ್ ಇದೆ ಶಾಪು, ಬಟ್ ನಿಂತ್ಕೊಂಡು ತಿನ್ಬೋದು. ಆ್ಯಂಡ್ ಅಲ್ಲಿ ಆ ಥರ ಸ್ಟ್ಯಾಂಡ್ಸ್ ಇದೆ, ನಿಂತ್ಕೊಂಡು ತಿನ್ಬೋದು. ಎಲ್ಲ ಬ್ರೇಕ್ಫಾಸ್ಟ್ ಮಾಡಿದ್ವಿ. ನಂದು ಬ್ರೇಕ್ಫಾಸ್ಟ್ ಇದೆ ಸೆಟ್ ದೋಸೆ, ಕೇಸರಿ ಬಾತ್, ಚೌ ಚೌ ಬಾತ್, ಉಪ್ಪಿಟ್ಟು, ಕೇಸರಿ ಬಾತು, ಪೊಂಗಲ್, ಬಿಸಿಬೇಳೆ ಬಾತು, ಚಿತ್ರಾನ್ನ. ಆ ಥರ ನಮ್ಮ ಸ್ಟೈಲ್ ಎಲ್ಲ ಬೇಕು ಅಂದರೆ ನಾವು ಬೆಸ್ಟ್ ಬೆಸ್ಟ್ ಅಂತಲೇ ಹೇಳ್ತೀನಿ. ನನ್ನ ಪ್ರಕಾರ 10ಗೆ 10 ಕೊಡ್ತೀನಿ ನಾನು ಈ ಹೋಟೆಲ್ಗೆ ಗೈಸ್. ನಿಮ್ಗೆ ಯಾರಾದರೂ ಹುಡುಕ್ತಿದ್ರೆ ನೋಡಿ, ಅಲ್ಲಿ ಅಣ್ಣ ಆಂಟಿ ಮೇಘ ತಿಂತಿದ್ದಾರೆ. ಆ್ಯಂಡ್ it's ಪಣಜಿಯಲ್ಲೇ ಇರೋದು ಇದು. ನೈಸ್, ತುಂಬ ಚೆನ್ನಾಗಿದೆ ಹೋಟೆಲ್ ಮಾತ್ರ. ಫುಲ್ ಖುಷಿ ಅಂದರೆ ಖುಷಿ ಆಗ್ಬಿಡತ್ತೆ ನನಗೆ ಹೋಟೆಲ್ ನೋಡ್ಬಿಟ್ಟು, ಯಾಕಂದರೆ ನಮ್ಮ ಥರ ಸ್ಟೈಲ್ ಬ್ರೇಕ್ಫಾಸ್ಟ್ ಸಿಗುತ್ತೆ ಅಂತ. It's not any promotion. ಗೋವಾಗೆ ಬಂದಿದ್ದೀನಿ ಅಂದರೆ ಯಾವಾಗಲೂ ಇದನ್ನು ಶಾಪ್ ಮಾಡೇ ಮಾಡ್ತೀನಿ, ಯಾರಿಗಾದರೂ ಕೊಡೋಕ್ಕೆ ಅಥವಾ ಇಲ್ಲ ನಾನೇ ಇಟ್ಕೊಳ್ಳೋಕ್ಕೆ ಅಂತ. ಈ ಥರ box, ಈ ಥರದ್ದು ಏನೋ ಹೇಳ್ತವ್ರೆ, ಶೀಶಲ್ ತಗೊಳ್ಳಿ ಅಂತ.
Same this seashell sale ಅಕ್ಕ, ಸೇಲೆ ಸೀಸೆಲ್ ಸೀಪ್ necklace.
ಆ್ಯಕ್ಚುಲಿ ಬಾಂಬ್ ಜೀಸಸ್ ಚರ್ಚ್ ಹತ್ರ ಇದ್ದೀವಿ ಇಲ್ಲಿ.
ಜಾಸ್ತಿ ಹೇಳ್ತಿದ್ದೀರ.
ಇಲ್ಲಿ ಏನೋ ಶಾಪಿಂಗ್ ಮಾಡೋಣ ಅಂತ ನಿಂತಿದ್ದೀವಿ.
Okay, 125.
ಬ್ರೇಕ್ಫಾಸ್ಟ್ ಮಾಡಿ ಇದನ್ನು ತೊಗೊಂಡಿದ್ದೀವಿ ಗೈಸ್.
120
ಈಗ
ಓಕೆ ಓಕೆ.
ಎಲ್ಲ ಬಾರ್ಗೇನ್ ಮಾಡಲಿಲ್ಲ ಅಂದರೆ ಏನೂ ಆಗೋದಿಲ್ಲ.
madam.
ನಾನು ಹೇಳ್ದೆ ಅದು 100 ರೂಪಾಯಿ ಯಾವಾಗ ನಾನು ಬಂದಾಗ ಇದ್ದಿದ್ದು ಅಂತ, ಇವಾಗ ಈಗ 100 ರೂಪಾಯಿ ಕೊಡ್ತಾನ ಅಂತ ಅಂದರು. ಬಾ ಕೊಡಿಸ್ತೀನಿ ಅಂದ್ಬಿಟ್ಟು 100 ರೂಪಾಯಿಗೆ ಒಂದು ಸೆಟ್ಟು, ಒಂದು ಬಾಕ್ಸ್ ಗೈಸ್, ಫುಲ್ ಒಂದು ಇಯರಿಂಗ್ ಬಾಕ್ಸ್ ಸೆಟ್ಟು, ಒಂದು ನೆಕ್ ಚೈನ್, ಒಂದು ಬ್ರಾಸ್ಲೈಟ್, 2 ಇಯರಿಂಗ್ಸ್ 100 ರುಪೀಸಿಗೆ ಸಿಕ್ತು ನೋಡಿ.
ಅಲ್ಲೇ ಹೋಗಿ ಬರೋಣ. ನೋಡ್ಕೊಂಬರೋಣ.
ಹೆಂಗೆ ನಾನು ಬಾರ್ಗೇನ್ ಮಾಡೋದು ನನ್ನ ಕಲೆ. It's nice. ಮೇಘ ಬಾರ್ಗೇನ್ ಮಾಡ್ಸು, ಬಾರೆ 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 ಎತ್ತೆ ಕಾಯಿ. ಈಗ ಬ್ಯಾಗ್ ಅಂಗಡಿ ಆಂಟಿ ಏನೋ ಬ್ಯಾಗ್ ತೊಗೋಬೇಕಂತೆ, ಸೊ ಬ್ಯಾಗ್ ನೋಡೋಣ ಅಂತ ಇದ್ದೀವಿ, ನೋಡೋಣ. ಹಂಗೆ ಏನು ತಗೊಳ್ಳಿ ಅಂತ ಗೊತ್ತಾಗ್ತಿಲ್ಲ. ಈ ಚಾಕ್ಲೇಟ್ಸಾ, ಕ್ಯಾಶ್ಯೂಸ್ ತೊಗೊಳ್ಳ? ಆ್ಯಕ್ಚುಲಿ ಕ್ಯಾಶ್ಯೂಸ್ ತೊಗೊಂಡಿದ್ದೀನಿ, ಒಂದು ರೌಂಡ್ ಚಾಕ್ಲೇಟು ಕೂಡ ತೊಗೊಂಡಿದ್ದೀನಿ, ಬಟ್ ಇರಲಿ ಅಂತ ಇದೊಂದು ತೊಗೊಳ್ಳೋಣ ಅಂತಿದ್ದೀನಿ. I am thinking what to buy, this or this. ಯಾವ್ದು ತಗೊಳ್ಳಿ ಗೊತ್ತಾಗ್ತಾ ಇಲ್ಲ.
Shopping, shopping, shopping. Last day in Goa. Shopping, shopping. My shopping done, right? Jing, jing, jing. Nice, nice items. ಏನೋ ಇದೆ ಗೈಸ್, ಈ ಥರ ಪರ್ಫ್ಯೂಮ್ಸ್ ಇದೆ, ಎಲ್ಲ ತುಂಬ ಚೆನ್ನಾಗಿದೆ. ನೈಸ್ ಬ್ಯಾಗ್ಸ್, ಬ್ಯಾಗ್ ಕಲೆಕ್ಷನ್ಸ್. ಮತ್ತು ಇಲ್ಲಿ ಶಂಖ ಅದೆಲ್ಲ. ಇಲ್ಲಿ ಮೀ, ಅಯ್ಯೋ, ನಾನೆಲ್ಲೂ ಕಾಣಲ್ಲ, but you guys can see me. So nice. ಇವ್ರು ಬ್ಯಾಗ್ ಬೇಕಾ, ಬ್ಯಾಗ್ ಬೇಕು ಅಂತವ್ರೆ, ನನಗೆ ಬೇಡ ಅಂತಿದ್ದೀನಿ. ಫುಲ್ ಲೈಕ್ ಬಾರ್ಗೇನ್ ಮಾಡಿ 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 ಸಿಕ್ಕಾಪಟ್ಟೆ ಕಮ್ಮಿ ಮಾಡಿಸಿದೆ. 250 ಇರೋದೆಲ್ಲ 150, 100ಗೆ ತೊಗೊಂಡಿದ್ದೀನಿ. 250 ಇರೋದೆಲ್ಲ 100 ರುಪೀಸಿಗೆ ತೊಗೊಂಡೆ. ಅದಾದಮೇಲೆ ಆಂಟಿ ಏನೇನೋ ತೊಗೊಂಡ್ರು, ಅವ್ರದ್ದೆಲ್ಲ ಕಮ್ಮಿ ಮಾಡಿಸಿದೆ. ಮೇಘ ಡ್ರೆಸ್ ತೊಗೊಂಡ್ಲು, ಅವಳ್ದು ಕಮ್ಮಿ ಮಾಡ್ಕೊಂಡ್ವಿ. ನಾನು ಡ್ರೆಸ್ ತೊಗೊಂಡೆ, ಅದನ್ನು ಕಮ್ಮಿ ಮಾಡಿಸಿದೆ. ಎಲ್ಲ ಗೈಸ್ 300, 400 ಹೇಳಿದ್ರೆ ನಂಗೆ ಕೊಟ್ಟರೆ 200ಗೆ ಕೊಡು, ಇಲ್ಲ 150 ಕೊಡು ಅಂತಿದ್ರು. ತಗೊಳ್ಳಿ ತಗೊಳ್ಳಿ ಅಂತ ಕೊಟ್ಟು. See how my bargaining skills. ಬೇಕು ಅಂದರೆ ನಂಗೆ ಕಾಮೆಂಟ್ ಮಾಡಿ, ಓಕೆ. ಅಲ್ಲೇ ಇರೋದು ಚರ್ಚು. ಚರ್ಚಿಗೆ ಹೋಗೋಕ್ಕೆ ಎಲ್ಲಿಂದ ಕ್ಯೂ ಅಂದರೆ, ಈಗ ದೀಪಾವಳಿ ಅಲ್ವಾ, ಸೊ ಹಾಲಿಡೇಸ್ ಇದೆ ಅಂತ ಇಲ್ಲಿಂದನೇ ಕ್ಯೂ. ನೋಡಿ, ನೋಡ್ಕೊಂಬಿಡಿ, ಇಲ್ಲೇ ಚರ್ಚ್ ನಾನು ನೋಡಿದ್ದೀನಿ. ಸೊ ಇಲ್ಲಿ ಹಬ್ಬ ಇತ್ತು ಮೊನ್ನೆ ಎಲ್ಲ, ಸೊ ಅದಕ್ಕೋಸ್ಕರ ಅದು ಹಿಂಗೆ ಶೆಡ್ ಶೆಡ್ ಎಲ್ಲ ಮಾಡಿದ್ದಾರೆ, ಅದು ತೆಗೀತಿದ್ದಾರೆ ಇನ್ನು ಇವಾಗ. ನೀಟಾಗಿ ಫುಲ್ ತೆಗ್ದಿದ್ರೆ ಫೋಟೋಸ್ ತಗೋಬೋದಿತ್ತು, ಚೆನ್ನಾಗಿರೋದು. ಬಟ್ ಇಲ್ಲಿ ಇನ್ನೂ ಏನು ತೆಗ್ದಿಲ್ಲ ಅಷ್ಟೇ. ಚರ್ಚ್ ಅಲ್ಲಿದೆ, ನಾವಿಲ್ಲಿದ್ದೀವಿ. ನೈಸ್ ನೈಸ್. ಸಿಕ್ಕಾಪಟ್ಟೆ ಜನ ಅಂದರೆ ಜನ, ಇವತ್ತು ಸಂಡೇ ಅಂತ. ಒಳಗಡೆ ಹೋಗಕ್ಕೆ ಇಲ್ಲೇ ಕ್ಯೂ ನೋಡಿ, ಇದು ಈ ಕ್ಯೂ ಇಲ್ಲಿಂದ ಹಂಗೆ ಹೋಗೋದು. ಆಲ್ಮೋಸ್ಟ್ ಒಂದು 3 ಅವರ್ಸ್ ಬೇಕು ಆ ಚರ್ಚ್ ಒಳಗೆ ಹೋಗಕ್ಕೆ. ಈಗ first queue queue queue. Darshan bro ಪಾಪ ವೆಯ್ಟ್ ಮಾಡ್ತವ್ರೆ ಕಾರಲ್ಲಿ ಒಬ್ಬರೇ. ನಾವಿಲ್ಲಿ ಶಾಪಿಂಗ್ ಮಾಡ್ತಿದ್ದೀವಿ. ನೋಡಿ ನೋಡಿ ಗೈಸ್, ನಮ್ಮೂರಲ್ಲಿ ಎಷ್ಟಿರ್ಬೋದು ಒಂದು ಮೂಸಂಬಿ ಜ್ಯೂಸು? 40 rupees, 30 rupees. ಇಲ್ಲಿ ನೋಡಿ, fresh fruit juice 120 rupees. Shopping ಮೇಲೆ ಶಾಪಿಂಗ್ ಮಾಡಿದ್ದೀವಿ ನಾವು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ. ನಮ್ಮ ಅಮ್ಮಂಗೆ ತೊಗೊಂಡಿದ್ದೀನಿ, ನಮ್ಮ ಅಕ್ಕಂಗೆ ತೊಗೊಂಡಿದ್ದೀನಿ, ಗ್ರೀಷ್ಮಂಗೆ ತೊಗೊಂಡಿದ್ದೀನಿ, ನಮ್ಮ ಅಪ್ಪಂಗೆ ತೊಗೊಂಡಿದ್ದೀನಿ. ನಮ್ಮ ಅಪ್ಪಂಗೆ ಕಾಜೂಸ್ ಅಂದರೆ ಇಷ್ಟ ಅಂತ, ಸೊ ಕಾಜೂಸ್ ತೊಗೊಂಡೆ. ನಮ್ಮ ಅಮ್ಮಂಗೂ ಏನೋ ಸರ್ಪ್ರೈಸ್ ಆಗಿ ತೊಗೊಂಡಿದ್ದೀನಿ, ಮನೇಲಿ ಹೇಳ್ತೀನಿ ಅದನ್ನು. ಆ್ಯಂಡ್ ನನಗೇನೋ ಒಂದೇ ಒಂದೇನೋ ತೊಗೊಂಡೆ ಅಷ್ಟೇ. ಬಟ್ ನಾನೇನು ನನಗೇನು ಜಾಸ್ತಿ ತೊಗೊಂಡಿಲ್ಲ, ನಮ್ಮ ಮನೆಯವ್ರಿಗೆ ತೊಗೊಂಡಿದ್ದೀನಿ ಎಲ್ಲ. ಫಸ್ಟ್ ಟೈಮ್ ನಾನು ನಮ್ಮ ಮನೆಯವ್ರಿಗೆ ಅಂತ ಲೈಕ್ ಫುಲ್ ಖುಷಿ ಖುಷಿಯಿಂದ ಶಾಪಿಂಗ್ ಮಾಡಿದ್ದೀನಿ ಅಷ್ಟೇ. Nice nice.
ಚರ್ಚ್ ಇದೆ. ಆ ಚರ್ಚಲ್ಲಿ ಏನು ಅಂದರೆ ಸ್ಲೀವ್ಲೆಸ್ ಬಿಡಲ್ಲ, ಶಾರ್ಟ್ಸ್ ಎಲ್ಲ ಹಾಕಂಗೆ ಹೋಗಂಗೆಲ್ಲ ಇಲ್ಲಿ ಏನೂ ಇರಲಿಲ್ಲ. ನಾವು ಅವಾಗ 10th ಸ್ಟ್ಯಾಂಡರ್ಡಲ್ಲಿ ಬಂದಾಗ ಯಾರು ಸ್ಲೀವ್ಲೆಸ್ ಹಾಕೊಂಡು ಬಂದ್ಬಿಟ್ಟಿದ್ರು ಅವತ್ತು. ನಾನು ಅವತ್ತೇನೋ ಸ್ಲೀವ್ಲೆಸ್ ಹಾಕಿರಲಿಲ್ಲ, because ಬಿಸಿಲಿರುತ್ತೆ ಅಂತ ಬೇಡ ಅಂತ ಫುಲ್ ಹಾಕೊಂಡಿದ್ದೆ ನಾನು ಅವಾಗ. Thank god ನನ್ನ ಒಳಗೆ ಬಿಟ್ಟಿದ್ರು. ಪಾಪ ಎಷ್ಟೋ ಜನ ಸ್ಲೀವ್ಲೆಸ್ ಹಾಕಿದ್ರು, ನನ್ನ ಫ್ರೆಂಡ್ಸ್ ಅವ್ರು ಯಾರನ್ನೂ ಬಿಟ್ಟೇ ಇರಲಿಲ್ಲ. ಶಾರ್ಟ್ಸು ಸ್ಲೀವ್ಲೆಸ್ ಎಲ್ಲ ಅಲೋ ಇಲ್ಲ ಆ ಚರ್ಚ್ ಒಳಗಡೆ. ಬಟ್ ಬಾಮ್ ಜೀಸಸ್ ಚರ್ಚಲ್ಲಿ ಅಲೋ ಇದೆ ಎಲ್ಲಾನು. ನೈಸ್. ಇವಾಗ ಹೊರಡ್ಬೇಕು ತುಮಕೂರಿಗೆ, ತುಂಬ ಲೇಟಾಗೋಗಿದೆ, ಆಲ್ರೆಡಿ 12 o'clock. ಬನ್ನಿ ಹೋಗೋಣ, ಅಲ್ಲಿದ್ದಾರೆ ಅಣ್ಣ. ಗೈಸ್ ಬಾಯ್, ಆಮೇಲೆ ಸಿಗ್ತೀನಿ, ಅಣ್ಣ ವೆಯ್ಟ್ ಮಾಡ್ತಿದ್ದಾರೆ.
उधर दे दिया ना। हाँ, कुछ नहीं क्या उधर 3 पे दे दिया।
ಏ ಬಿಡೋ ಸಾಕ್ ನಿಲ್ಸ.
ಇಲ್ಲಿ ನೋಡಿ ಗೈಸ್, ದೀಪಾವಳಿ ಅಂತ ಇವರೆಲ್ಲ ಹಿಂಗೆ ಕಾರಿಗೆ ಅಡ್ಡ ಹಾಕಿ.
ಏನೋ ಮಾಡ್ತಿದ್ದೀರಾ? ಕಿಲಾಪಟ್ಟಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಶಿವಾಜಿ ಬಾಯ್ ಬಾಯ್.
ಇಲ್ಲಿ ನೋಡಿ, ಮತ್ತೆ ಕಾರ್ ಅಡ್ಡ ಹಾಕಿದ್ರು.
ಬಾಯ್ಸ್.
उधर दे दिया ना उससे दूसरा दिन बाइक को।
ಏನ ಓ ಮರ
हाँ, कुछ लोग ऐसा भी बोलते हैं।
ಏ ಹೋದ.
ಅಲ್ಲಿ ಅಲ್ಲಿ ಕೊಟ್ವಲ್ಲ.
हाँ।
ಅಲ್ಲಿ ನೋಡಿ, ಶಿವಾಜಿ ಪೂಜೆ ಮಾಡಿದಾರಂತೆ, ಅದಕ್ಕೆ ಕೊಡ್ಬೇಕಂತೆ.
ले लो।
ಕೊಟ್ಟೆನಾ?
ನೋಡಿ ನೋಡಿ ನೋಡಿ,
ಕೊಟ್ಟಿದ್ದಾರೆ.
ಓಕೆ.
ಈಗ ಮತ್ತೆ ಹಿಂಗೆ ಫುಲ್ಲು ಖುಷಿ ಹುಡುಗರ್ಗೆ ಹಿಂಗೆ.
ಎಷ್ಟಾಗ್ತದ ಅಷ್ಟು
ಮತ್ ರೋಡಲ್ಲಿ ಕಡ್ಡಿ ಹಾಕ್ಬಿಡ್ತಾರೆ, ಹಿಂಗೆ ಇಟ್ಕೊಂಡು ನಿಂತಿರ್ತಾರೆ.
ಅದು ದೊಡ್ಡ ಕಡ್ಡಿ ಹಿಡ್ಕೊಂಡವ್ರೆ.
ನೈಸ್. ಇವಾಗ ಆಲ್ಮೋಸ್ಟ್ ಅಲ್ಲ, ಈಗ 3 o'clock 5 minutes ಆಗಿದೆ. ಬೆಳಿಗ್ಗೆ ಊಟ ಮಾಡಿದ, ಅಯ್ಯೋ, ತಿಂಡಿ ತಿಂದಿದ್ದು. ಇವಾಗ ಒಂದು ರೆಸ್ಟೋರೆಂಟ್ ಸಿಕ್ತು ಫೈನಲಿ. ಅವಾಗಲಿಂದ ಹುಡುಕಿ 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 ಹುಡುಕಿದ್ದಕ್ಕೆ. Want to have some lunch and ಅದಾದಮೇಲೆ ನಮ್ಮ ಪ್ರಯಾಣ ಮತ್ತೆ ಶುರು ಆಗುತ್ತೆ. ಯಾರೋ ತಳ್ಬಿಟ್ಟು ಹೋಗ್ಬಿಟ್ರು guys. Take some 4 chair sittings. ಊಟ ಎಲ್ಲ ಮುಗಿಸಿ ಇವಾಗ ವ್ಲಾಗ್ ಮಾಡ್ತಿದ್ದೀವಿ. But view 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 little ಅಲ್ಲ, ಫುಲ್ ಫುಲ್ ಟಯರ್ಡ್ ಟಯರ್ಡ್ ಫೇಸಸ್. ಅಲ್ಲಿ ಅಣ್ಣ ಕೂತಿದ್ದಾರೆ, ಇಲ್ಲಿ ಮೀ ಮೇಘ ಆಂಟಿ ಎಲ್ಲ ಇದ್ದೀವಿ ಗೈಸ್.
ಏಯ್.
ಇಲ್ಲ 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 ಇಲ್ಲ. ಊಟ ಚೆನ್ನಾಯ್ತಾ?
ಸಖತ್ತಾಗಿ ತಿನ್ನಲ್ಲ ನೀನ್ ಬಾರಿ.
ಇವಳು ಜ್ಯೂಸ್ ಕುಡಿಬೇಕು ಅಂದ್ಲು ಪಾಪ. ಪೊಮೊಗ್ರನೇಟ್ ಜ್ಯೂಸ್ ಇವಳ ಫೇವ್ರೇಟ್ ಜ್ಯೂಸ್ ಆಗ್ಬಿಟ್ಟಿದೆ. ಎಲ್ಲಾದ್ರೂ ಒಂದು ಪೊಮೊಗ್ರನೇಟ್ ಜ್ಯೂಸ್, ಒಂದು ಪೊಮೊಗ್ರನೇಟ್ ಜ್ಯೂಸ್ ಅಂತ. ಇಲ್ಲಿ ಪೊಮೊಗ್ರನೇಟ್ ಜ್ಯೂಸ್ ಇಲ್ಲ, ವಾಟರ್ ಮೆಲನ್ ಜ್ಯೂಸ್. ಅವಳು ಬಟ್ಟೆ ಕಲರೇ ಇತ್ತು ಜ್ಯೂಸು, ಚೆನ್ನಾಗಿತ್ತು, ಕುಡಿದ್ವಿ.
ಮಾ ಕಹಾ ಜಾನ ಉಧರ್ ಕಮ್.
ಹೋಗ್ತಾ ಇದೀವಿ. ಅಂದ್ರೆ ಇಲ್ಲಿ ಫೋಟೋ ತಗೊಳ್ಳೋ ಚೆನ್ನಾಗಿ ಬರುತ್ತಲ್ವಾ ಫೋಟೋಶೂಟು?
ಇವ್ಳು ನೋಡಿ ಗೈಸ್, ಬೇಬಿ ಡಾಗ್. ಕೋಳಿ ಎಲ್ಲ ಸಾಕೋರಪ್ಪ ಹೋಟ್ಲಲ್ಲಿ. ಆಗ್ನ ಇನ್ನೂ ಮಾಡಿರಲಿಲ್ಲ. ದರ್ಶನ್ ಬ್ರೋ, ಫೋಟೋಶೂಟ್ ಹೆಂಗಾಯ್ತು ಬ್ರೋ?
ಚೆನ್ನಾಗಿತ್ತು, ಸೂಪರ್.
ಸೂಪರ್ ಅಂತೆ.
ಗೋವಾಗಾದ್ರೆ ಬೋಟ್ ರೈಡ್ ಮಿಸ್ ಮಾಡಬೇಡಿ. ದುಡ್ಡು ಎಷ್ಟನಾಗಲಿ ಕೊಟ್ಟು ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ.
ಯಾವ್ಯಾವ ಪ್ಲೇಸಸ್ ಚೆನ್ನಾಗಿರುತ್ತೆ?
ಅದೇ ಸಿಟಿ ಸೆಂಟ್ರಲ್ಲಿ ಪಣಜಿಲಿ ಮಾಡಿ ರೂಮು.
ಹಾಂ.
ಸುತ್ತಮುತ್ತ ಒಂದು 40 ಕಿಲೋಮೀಟ್ರ್ ಹೋದ್ರೆ ನಿಮ್ಗೆ ಒಳ್ಳೊಳ್ಳೆ ವ್ಯೂ ಸಿಗುತ್ತೆ.
ಹಾಂ ಹಾಂ
ವಾಟರ್ ಫಾಲ್ಸ್ ಒಂದು ಸಿಗುತ್ತೆ, ಅದು ಮಿಸ್ ಮಾಡದೆ ನೋಡಿ.
ಹಾಂ.
ಅಷ್ಟೇ.
ಚೆನ್ನಾಗಿತ್ತು. ಮೇಘಂಗೆ ಹೆಂಗಿತ್ತು? ಚೆನ್ನಾಗಿತ್ತು. ಓಕೆ, ಈ ವ್ಲಾಗ್ನ ಎಂಡ್ ಮಾಡೋಣ. ಸೊ ಈ ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.